ನನ್ನ ಕೇಳಕ್ ಬರ್ತಾಳ ನನ್ನ ಎಟ್ಟಿದ್ದೆ ತಿಕ್ಕಿದು ದಿಮಾಕ ಈಕಿಗೆ ಒದಿಕ್ ಬಿದ್ದಿಲ್ಲಲ್ಲ, ಅದಕ್ಕೆ ಮಾಡಕತ್ತಾಳ. ಮಾಡ್ತಾನ ಗಪ್ಲೆ ನಿನಗ, ನೀನು ಸರಿ ಸರಿಯಾಗಿ ಬಿಡುವಂಗೆ ಮಾಡ್ತಾನ ನೋಡಂತೆ. ಏನೋ ಇರುವಾತು ನಮ್ಮ ಅವ್ವ ಹೇಳ್ಯಾಳ ಇದೊಂದು ಪಿಂಡ ಹುಟ್ಲಿ ಅಂತ ಕೆಸ ನಾ ಸುಮ್ ಬಿಟ್ರ ನನಗ ಇದನ್ನ ಮಾಡಕತ್ತೇನ? ಮಾಡ್ತಾನ ಗಪ್ಲೆ ನಿನ್ನ, ನೀನು ಎಟ್ಟು ಮೆರಿತಿ ಮೆರಿಲಿ, ನೀನು ಮೆರವಣಿಗೆಗೆ ಒಂದು ಕಡವನ ಹಾಕ್ಲಿಲ್ಲ ನನ್ನ ಹೆಸರು ಕಲಾವತಿನ ಅಲ್ಲಲೇ ಶಾರಿ, ನನ್ನ ಹೆಸರು ಕಲಾವತಿನ ಅಲ್ಲ, ನನಗ ಇದನ್ನ ಮಾಡ್ತೇನ? ಹಾಂ ಲೇ ಇಲ್ಲದೇನ ಇಡೀ ಮನಿ ಎಲ್ಲ ಅಗತ್ ತೆಗೆದು ಬನ್ನಿನ. ಎಲ್ಲಿ ಹೋಗಿದ್ದೆ ಎಲ್ಲಿ ಹೋಗಿದ್ಲೆ ಹಾಳಾಗೆ? ಯಾಕೆ ಬೇ ಅಗತ್ತಿಗೆ ಅಂತ ನಾ ಏನ್ ಮಾಡೇನ? ಮನ್ಯಾಗ ಬಿದ್ದು ಉಳ್ಳಾಡಕತ್ತನು, ನನ್ನ ಯಾಕೆ ಹುಡ್ಕಾಕತ್ತಿದ್ದೆ ಅಟ್ಟ? ಕಡ್ದ ಕಡೆ ಆತಿತ್ತ, ಅದಕ್ಕೆ ಹುಡುಕಾಕತ್ತೀನಿ ನೀನು. ಎಲ್ಲಿದಾಳೆ ನಮ್ಮ ಕಲ್ಲಿ? ಎಲ್ಲೂ ಕಾಣವಳಲ್ಲ, ಮನಿ ಬಿಟ್ಟು ಎಲ್ಲಿ ಹಾಳಾಗಿ ಅವನ ಜೊತೆ ಓಡ್ ಹೋದ್ಲು ಅಂತೇಳಿ. ಓಡದ ಹೋದ್ರ ಹಾಳಾಗ್ಯಾರ ಹೋಗೈತಂತ ಸುಮ್ಮಿರ್ತೇನೆ, ಅದು ಇಲ್ಲ. ಮನ್ಯಾಗ ಇದ್ದ ನಮ್ಮ ಮಾನ ಮರ್ಯಾದೆ ಎಲ್ಲ ತೆಗ್ಯಾಕ ನಿಂತತೆ. ಹೊಲಸು ಹೆಣ್ಣ ಎಲ್ಲಿಂದ ಹುಡ್ತೋ ನನಗೆ ಹಾಳಾಗಿ ನನ್ನ ಹೊಟ್ಟೆಯಾಗ. ಅಲ್ಲ ನಮ್ಮವ್ವ ಯಾಕೆ ಹಿಂಗೆ ಮಾತಾಡ್ತಾಳ? ಏನ್ರ ನಾ ಆಕಿನ ಬೈದ ಸಿಟ್ಟಿಗೆ ಬಂದೆಲ್ಲ ನಮ್ಮ ಅವ್ವನ ಮುಂದೆ ವರದಿ ಒಪ್ಪಿಸ್ಬಿಟ್ಲನ? ಏನ್ ಮಾಡತ್ತಿದ್ದಿಲ್ಲ ಬತ್ಲಾಗ? ಬತ್ಲಾಗ ಏನ್ ಮಾಡ್ತಾರ ಬೇವ? ನಾನು ಮಕ್ಕ ತಗೊಳಕ್ ಬಂದೀನಿ, ಏನು ಉಮ್ರು ಯಾಕತ್ತಿತ್ತು ನನಗ, ಅದಕ್ಕೆ ಮಕ್ಕ ತಗೊಂಡು ಹೋದ್ರಾತಂತ ಬನ್ನಿ, ನೀ ಬಂದ್ ನೋಡು. ಇನ್ನೇನು ತಕ್ಕೋಬೇಕನ್ನಾಕತ್ತೀನಿ ಬಂದಿ. ಏನ ಹೇಳ, ಎದಕ್ಕೆ ಹುಡ್ಕಾಕತ್ತಿದಿ? ಏನ ಅಂತ ನನ್ನಂತೇಳಿ ಗನಂದಾರಿ ಕೆಲಸ ಇತ್ತು ನಿನಗ? ನಾಳೆ ಎಲ್ಲೂ ಹೋಗಕ್ ಹೋಗ್ಬೇಡ, ಹ್ಮ್ ಗಂಡಿನ ಕಡೆಯವ್ರು ಬರತ್ತಾರ ನಿನ್ ನೋಡಾಕ. ಏನ ನಾಳೆ ಮನ್ಯಾಗ ಇರ್ಬೇಕು ನೀ. ಹೇಳಿ ಬಂದ ಚಂಪೋಗ ಚಲೋ ಐತಂತ ವರದ ವರ ಎಲ್ಲ ಹುಡುಗನ ಚಲೋ ಐತಿ, ಹುಡುಗನ ಮನಿನ ಚಲೋ ಐತಂತ. ಅವ ಏನೋ ಕೆಲಸ ಮಾಡ್ತಾನಂತ ಬಾ, ಏನೋ ಫ್ಯಾಕ್ಟ್ರಿಗೆ ಹೋಗ್ತಾನಂತ ಅವ, ಸಕ್ರಿ ಫ್ಯಾಕ್ಟ್ರಿಗೆ, ಅದಕ್ಕೆ ಚಲೋ ಐತಿ ನೋಡ ಅಂತ ನಾತೇಳು. ಏನು ಹೇಳಕತ್ತಿ ಬನ್ನಿ? ಇಷ್ಟು ಲಘು ಮದುವೆನ? ಮೊನ್ನೆ ಅಕ್ಕನ ಮದುವೆ ಆಗಿ ನಿಮ್ಮ ಕೈಯಾಗ ರೊಕ್ಕೆಲ್ಲ ಖಾಲಿಗ್ಯಾವು, ನನಗೆ ಇಷ್ಟು ಲಘು ಬ್ಯಾಡ್ಮೆ ಮದ್ವೆ, ನಾನು ಇನ್ನೊಂದು ವರ್ಷ ಬಿಟ್ಟು ಮದುವೆ ಆಗ್ತೀನಿ. ಅದಕ್ಕೆ ಇನ್ನೊಂದು ವರ್ಷ ಬಿಟ್ಟು ಮದುವೆ ಆಕೆನ? ಇನ್ನೊಂದು ವರ್ಷ ನಿನ್ನ ನಿನ್ನ ಕಿವಿ ಹರಿದನ್ನ ಹರಿದು ಪಲ್ಯ ಮಾಡ್ತಾನಲ್ಲೇ. ಯಾವ ಬಿಡ್ಬೆ ಕಿವಿ ಬಿಡ್ಬೆ ಅದನ್ನ, ಕಿವಿ ನೋಡಿ ಆತದ ಬಿಡ್ಬೆ ಅದನ್ನ. ಅಯ್ಯೋ ಹಂಗೆ ಯಾಕೆ ಜಗತ್ತಿ ತಲೆಗಿನ ಕೂದಲ ಕಿವಿ ಎಲ್ಲ ಕೊಡಿ ಕೈ ಬಿಡ್ಬೆ, ಏನ್ ತಪ್ಪು ಮಾಡೇನಂತೆ ನಾ ಹಿಂಗೆ ಮಾಡಕತ್ತೀವಿ? ಆತ್ಲೆ ಆತ್, ನಮ್ಮ ಮನಿ ಮಾನ ಮರ್ಯಾದೆ ಎಲ್ಲ ತೆಗದ್ಲೇನಿ. ಅಲ್ಲ ಹೋಗಿ ಹೋಗಿ ನಿಮ್ಮ ಅಣ್ಣನ ಹೆಂಡತಿಗೆ ಕಣ್ಣಿಗೆ ಬೀಳುವಂಗ್ ಮಾಡಿದೆ ಅಲ್ಲಿ ಹೊಲಸನ್ನ. ನಿನಗೊಂದೀಟ್ರ ಹೊಟ್ಟಿಗೆ ಸಗಣ ತಿಂತೀವಿ, ಏನ್ ತಿಂತೀನಿ? ಹಾ ಯಾವ ಬಂದಿದ್ದ ಯಾವ ಬಂದಿದ್ದ ಬನ್ವಿ ಅಂತೇಳಿ? ಯವ್ವ ಏನ್ ಹೇಳಕತ್ತೀವಿ ನೀ? ನನ್ನ ಮ್ಯಾಗಿನ ಹೊಟ್ಟೆ ಕಿಚ್ಚಿಗೆ ವೈನಿ ಏನೋ ಹೇಳಿದಾಳ ಬೇ ಆಕಿ, ನನ್ನ ಮ್ಯಾಲ ಸಾಕಟ್ಟಕ್ಕೆ ಸಿಟ್ಟೈತಲ್ಲ, ಅದಕ್ಕೆ ಹೊಟ್ಟೆ ಕಿಚ್ಚಿಗೆ ಏನೋ ಹೇಳಿದಾಳಕಿ. ಯವ್ವ ಯಾರು ಬಂದಿರ್ಕಿಲ್ವೇ ಪಾಪ, ಅವ್ರಿಗೆ ಅಡ್ರೆಸ್ ಗೊತ್ತಾಗಿಲ್ಲ ಅಂತ ಅದಕ್ಕೆ ಕೇಳ್ಕೊಂಡು ಬಂದಿದ್ರು ಬೇ, ಇಲ್ಲೇ ಇವ್ರ ಮನೆ ಎಲ್ಲೈತಿ ಅಂತೇಳಿ. ಅದನ್ನಟ್ಟ ಹೇಳತ್ತೀನಿ ನನ್ನ ನಿತ್ತ ಬನ್ವಿ ಅಂತೇಳಿ. ಅದನ್ನ ಈಕೆ ನೋಡಿ ತಪ್ಪರ್ಥ ತಿಳ್ಕೊಂಡು ನಿನ್ ಮುಂದೆ ಬಂದು ಚಾಡಿ ಹೇಳ್ಯಾಳ. ನೀ ನೋಡ್ರಿ ಬಂದು ನಾನು ಹೊಡೆಯತ್ತೇನ? ಇಲ್ಲವ ಇಲ್ಲ, ಯಾರು ಇಲ್ಲ, ನಂಗೆ ಯಾರು ಗೊತ್ತಿಲ್ಲ ಬೇ. ಹುಚ್ಚು ಬೋಸಡಿ, ಊರ್ ಹುಚ್ಚು ಬೋಸಡಿ, ನಿಂದ ನನಗೆ ಗೊತ್ತಿಲ್ಲ ಅನ್ಕೊಂಡೇನ? ಯಾವ ಬನ್ವಿ ಅಂತೇಳಿ ಬಂದ್ ನಿತ್ತ ನೀನು ಗಟ್ಟಿಗೆ ತಪ್ಕೊಂಡಿದ್ದಂತಲ್ಲ. ಹಾ ಆಕಿ ಬಂದು ನೋಡಿರೋ ನೀನು ತಪ್ಕೊಂಡದ ಕೈ ನೀನು ಹೊಟ್ಟಿ ಮೇಲೆ ಇದ್ದಂತ ಆಕಿ ನೋಡಿದಾಳ ಎಲ್ಲ ನೋಡಿ. ಇನ್ನ ನನ್ನ ಮುಂದೆ ನೀನು ಮುಂದೆ ಹೇಳಿದಂತ, ನೀ ಆಕಿನ ಬಾಯಿಗೆ ಬಂದಂಗೆ ಬೈದಂತ.
ಅದಕ್ಕಾಕಿ ಎಲ್ಲ ಬಂದ ನನ್ನ ಮುಂದೆ ವರದಿ ಒಪ್ಸಳ. ಈಗ ಹಿಂಗ ನನ್ನ ಮುಂದೆ ಏನು ಹೇಳಿದಾಳಲ್ಲ ಹಂಗ ಅವ್ರ ಅವ್ವನ ಮುಂದೆ ಹೇಳ್ತಾಳೆ, ಆ ಅವ್ರ ಊರಾಗಿನ ಮಂದಿ ಮುಂದೆ ಹೇಳ್ತಾಳೆ, ಆಕಿ ಗಂಡನ ಮುಂದೆ ಹೇಳಿ ಅಂದ್ರೆ ನಿನಗನ ಬಂದು ಮಲ್ಲಪ್ಪ ಸುಮ್ಮ ಬಿಡ್ತಾನೇನಲ್ಲಿ? ಒತ್ತ ಕಾಲ ಕೈಯ ಮುರಿದು ಮೂಲ್ಯಾಗ ಕುಣ್ಸಿರ ಮೂಲಿ ಮೂಳ ಹಾಕಿಲೆ ಮೂಳ ಊರ್ ಮೂಳ ತಿಳ್ಕೊ. ಇಂಥದ್ದೇನು ಹೊಲಸ್ ತಂದೆಗೆ ಮಾಡಾಕತ್ಲೆ ನನ್ನ ಮಾನ ಮರ್ಯಾದೆ ತೆಗೇತಿ ನೋಡ. ಕಾಲ ಕೈಯ ಕಟ್ಟಿ ಇಲ್ಲಿ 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 ಒಗದು ಬಿಡ್ತಾನೀಗ, ಇಲ್ಲೇ ಬಿದ್ದಿರ್ಬೇಕು ನೀ. ನಾಳೆ ಬಂದು ಮನೆತನ ನೋಡುತನ ನಿಂದ ಕೂಳು ನೀರು ಇಲ್ಲೇ. ನಿಮ್ಮಪ್ಪ ಕೇಳಿರ ಆಕಿಲ್ಲ ಎಲ್ಲೋ ಹೋಗಿದಾಳ ಗೆಳತಿ ಮನೆಗೆ ಅಂತ ಹೇಳ್ತಾನೆ. ನಡಿ ಕೊನ್ಯಾಗ ನಡಿ, ಪಲ್ಲಂಗ್ ಬುಡಕ್ ಹಾಕಿ ತುರುಕ್ತಾನು, ಅಲ್ಲೇ ಬಿದ್ದಿರ್ಬೇಕು. ಅದನ್ನ ಬಿಟ್ಟು ಎಲ್ಲಾರ ಹೊಕ್ಕನು ಬರ್ತಾನು ಮಾಡ್ತಾನು ಅಂದಿ ನಿನ್ನ ಚರ್ಮ ಸುಳಿದು ಬಿಡ್ತಾನೆ ನಿನ್ನ. ಊರ್ ಪಿಸ್ರಿಂತಂದು ಮುಂದಿಟ್ರಂತ. ಅಲ್ಲ, ಮಾಡೋದೆಲ್ಲ ಮಾಡಿ ಅಕ್ಕಿ ಕಣ್ಣಿಗೆ ಬಿದ್ದಿಯಲ್ಲ, ನಾಳೆ ನಂದ ಮಾನ ಮರ್ಯಾದೆ ಎಲ್ಲ ಇತ್ರ ಮಗಳು ಹಿಂಗ, ಪಾರಿ ಮಗಳು ಹಿಂಗ, ಅಯ್ಯೋ ಕಲ್ಲಿ ಒಬ್ಬನ ಜೊತೆನಾಗ ಇದ್ದು ಬಾಳೆ ಮಾಡ್ಲಿಲ್ಲ, ಇಪ್ಪತ್ತು ಮಂದಿ ಜೋಡಿ ಇದ್ಲಂತ ಅನ್ನಿಸ್ಕೊಂಡು ನಮ್ಮ ಮನೆ ಮಾನ ಮರ್ಯಾದೆನೂ ಎಲ್ಲ ತೆಗಿಯತ್ತಿಲ್ಲ. ಆಕಿ ಹೊರಗಿಂದ ಬಂದಾಕಿ, ಆಕಿ ಈ ಮನೆ ಬಗ್ಗೆ ಯೋಚನೆ ಮಾಡಿ ಬಂದು ನನ್ನ ಮುಂದೆ ಹೇಳಾಕತ್ತಾಳ. ನೀ ನೋಡ್ರೆ ನಮ್ಮ ಮನೆ ಮಾನ ಮರ್ಯಾದೆ ತೆಗಿಯಾಕ ನಿಂತಿಯಲ್ಲಿ. ಹಾ, ಇಂಥ ಹೊಲಸ್ ತಂದೆಗೆ ಮಾಡಾಕ ನಿನಗೆ ಹೆಂಗಾರ ಮನಸ್ಸು ಬಂತ್ಲಿ? ಹೆಂಗಾರ ಮನಸ್ಸು ಬಂತ್ ನಿನಗೆ? ಯವ್ವ ಸುಮ್ಮ ಕುಂಡ್ರಿ, ನಾನು ನೋಡಾಕತ್ತ ನೋಡಾಕತ್ತಾನಿ, ಹೊಡಿಯೋದು ಬಡಿಯೋದು ಚುಟ್ಟೋದು ಭಾಳ ಮಾಡಾಕತ್ತಿ ನೀನು ಅಲ್ವೇ? ಆಕಿ ನಮ್ಮ ಮ್ಯಾಗಿನ ಹೊಟ್ಟೆ ಕಿಚ್ಚಿಕೆ ನನ್ನ ಮ್ಯಾಲೆ ಸುಳ್ಳು ಹೇಳಿದಾಳ ನಿನಗ. ಸ್ವಂತ ನೀ ಹಾಡದ ಮಗಳಕ್ಕಿಂತ ನಿನಗ ಆಕಿ ಹೊರಗಿಂದ ಬಂದಾಕಿ ಹೆಚ್ಚಾದ್ಲನ? ಆಕಿ ಮಾತು ನಂಬ್ತೀನಿ, ನನ್ನ ಮಾತು ನೀ ನಂಬಾಕತ್ತಿಲ್ಲ. ಏನು ಮಾಡ್ದೆ ಹೇಳು? ನಾ ಎಲ್ಲಾರ ಹೊಳಿ ಬಾವಿ ನೋಡಿ ಬಿದ್ದು ಹೊಕ್ಕನ ಹೋಗು. ನನಗೇನು ಮದುವೆ ಬೇಡ, ಮಂತ್ರಿ ಬೇಡ, ಏನು ಬೇಡ, ಎಲ್ಲಾರ ಹೊಳಿ ಬಾವಿ ಬೀಳ್ತಾನೆ. ಬೀಳಕ್ಕಿಂತ ಮೊದಲು ನಮ್ಮ ಅಪ್ಪನ ಮುಂದೆ ಎಲ್ಲ ಹೇಳಿ ಓಡ್ ಹೋಗಿ ಹೊಳಿ ಜಿಗಿದು ಬಿಡ್ತಾನೆ. ಅವಾಗ ನಾ ಸತ್ಯ ಅಂದ್ರೆ ನಿಮಗೆ ಹಾಲು ಕುಡ್ದಂಗೆ ಸಂತೋಷ ಆಕತಿ. ನಿನ್ನ ಸೊಸಿ ಜೋಡಿ ಚಂದಂಗೆ ಬಾಳೆ ಮಾಡ್ದೇನಿ. ಅಲ್ಲ, ನೀ ಎಷ್ಟು ನಟ್ಕದಿಬೆ ನನಗೆ ಹೇಳಾಕತಿ? ಇನ್ನೂ ಗಂಡ ಸತ್ತು ಒಂದು ವರ್ಷನೂ ಆಗಿರಲಿಲ್ಲ, ಇನ್ನೊಬ್ಬನ ಮದುವೆ ಆದ್ನಿ. ಮಗ ಅದಾನ, ಅವ್ನು ನೋಡ್ಕೊಂತ ನೀನು ಜೀವನ ಮಾಡಿದ್ದನ್ ಜೀವನ ಮುದುಕಿತ್ತಲ್ಲ, ನೀ ಯಾಕೆ ಇನ್ನೊಂದು ಮದುವೆ ಆದ್ವಿ? ಹಾಂ, ನೀನು ಸಚ್ಚಾದಿನ? ನಿನಗೂ ಬೇಕಾಗಿನ ಇನ್ನೊಂದು ಮದುವೆ ಆದಿಲ್ಲ? ಛೀ, ಹೆತ್ತ ತಾಯಿಗೆ ಹಿಂಗೆ ಮಾತಾಡ್ತೇನ? ನನಗೆ ನೀನು ಯಾವೊಂದು ಜೋಡಿ ಬೇಕಾಗಿರ್ಲಿಲ್ಲ ಏನ? ನನ್ನ ತವ್ರ ಮನೆಯವರು ನಾನು ಇಟ್ಕೊಳಕತ್ತಿರ್ಕಿಲ್ಲ. ಇನ್ನ ಈಕಿನ ಇಟ್ಕೊಂಡ್ರ ಎಲ್ಲಿ ಈಕಿ ಮಗನ ಈಕಿನ ನಾವ ಸಾಕೋದಕ್ಕತ್ತಂತ ಹೇಳಿ ನನಗೆ ಭಾಳ ಒತ್ತಾಯಪೂರ್ವಕವಾಗಿ ಮದುವೆ ಮಾಡ್ರ. ನಾವು ಅಲ್ಲಿ ಒಲ್ಲಿ ಅಂದ್ರೂ ನೀನು ಮಗನ್ ನೋಡ್ಕೊಳ್ಳೋರು ಯಾರು, ನೀನು ನೋಡ್ಕೊಳ್ಳೋರು ಯಾರು ಅಂಥೇಳಿ ನನಗೆ ಬ್ಯಾಡ ಬ್ಯಾಡ ಅಂದ್ರೂ ನಿಮ್ಮ ಅಪ್ಪನ ಹುಡುಕಿ ನನ್ನ ಮದುವೆ ಮಾಡ್ರ. ನಿಮ್ಮಪ್ಪ ನಂದ ನನ್ನ ಗಂಡನ ಮನೇದು ಮೊದಲೇ ಗಂಡಂದು ಆಸ್ತಿ ಸಿಗ್ತತ್ ಅನ್ನೋ ಕಾರಣಕ್ಕೆ ನನ್ನ ಮದುವೆ ಆದ. ಇನ್ನು ನಿಮ್ಮ ಅಣ್ಣನ ನನಗೆ ಕೈಯಾಗ ಮಡ್ಲಾಗಿದ್ದ ಅವಾಗ ನಾನು ನನ್ನ ಮಗನ ನೋಡ್ಕೊಂಡ್ರೆ ನಾ ಮದುವೆ ಆಕ ನಾನು. ಅದಕ್ಕೆ ಏನಂದು ಗೊತ್ತೈತನ, ನಿಮ್ಮಪ್ಪ ಆತ ಅವನ ಆಸ್ತಿ ಎಲ್ಲ ನನ್ನ ಹೆಸರಿಗೆ ಬರೀರಿ, ಆ ನಾಳೆ ಅವ ದೊಡ್ಡ ಆದ್ಮೇಲೆ ನಂದು ಆಸ್ತಿ ಎಲ್ಲ ಪಾಸ್ತಿನೂ ಅವ ನನಗೆ ಮಗ, ಅವಂಗ ನಾ ಬರಿತಾನಂತಂದು ಆತಂತೇಳಿ ನಮ್ಮ ಮನೆಯವರು ಎಲ್ಲ ನಂಬಿ ನನ್ನ ತವ್ರ ಮನೆಯವರು ಮದುವೆ ಮಾಡಿಕೊಟ್ರು. ನಾ ನಿಮ್ಮ ಅಪ್ಪನ ಒಪ್ಕೊಂಡ ಅವನ ಜೋಡಿ ಜೀವನ ಮಾಡ್ಬೇಕಾದ್ರೆ ಆರು ತಿಂಗಳು ಬೇಕಾಗೈತಿ. ಯಾಕಂದ್ರೆ ಇನ್ನು ಮದುವೆ ಅಂತೂ ಆಗಿ ಹೋಗೈತಿ, ಇನ್ನು ಹಿಂಗ ಇದ್ರೆ ನಮ್ಮ ಜೀವನನೂ ಆಗುಲ್ಲ, ಮತ್ತೆ ಇವ್ ಬಿಟ್ಟಂದ್ರೆ ಎಲ್ಲಿ ಹೋಗ್ಬೇಕು ನಾ? ಹಂಗಾಗಿ ಆದ್ರೆ ನಿಮ್ಮ ಅಪ್ಪನ ಬಿಟ್ಟು ಯಾವನೂ ನೋಡಿಲ್ಲ. ಆ ನೀನು ನೀ ಏನ್ ಹೊಲಸ್ ಚಾಲಿ ನಿಮ್ಮ ಅಪ್ಪಂದು ನಿಂದು ನಿಮ್ಮ ಅಣ್ಣಂದು ಎಲ್ಲ ನಿಮ್ಮ ಅಪ್ಪನ ಚಾಲಿನ ನಿಮ್ಮ ಅಣ್ಣಗೂ ಬಿತ್ತ. ಹ್ಞೂ, ನಿಮ್ಮಪ್ಪ ಅವನೇನ ಬಿಟ್ಟಿ ತಂದಿಲ್ಲ. ನಿಮ್ಮಪ್ಪ ಎಲ್ಲ ನನಗೆ ಮೊದಲೇ ಗಂಡನ ಆಸ್ತಿ ತಗೊಂಡು ನಾನು ಬಿಡ್ತಾನೆ ಅನ್ಕೊಂಡೇನ? ನನ್ನ ಮಗುಗೂ ಪಾಲು ಬರಬೇಕಾ?
ಹ್ಞೂ, ನಿನಗೆ ಮಕ್ಕಳಕ್ಕಿಂತ ಹೆಣ್ಣು ಮಕ್ಕಳಕ್ಕಿಂತ ಅವ ಬೇಕಾಗಿ ಅಂತ ತಗೋ. ಯಾಕಂದ್ರೆ ನಾಳೆ ಸತ್ತಾಗ ನಿನಗೆ ಹೆಣಕ್ಕೆ ಕೊಳ್ಳಿ ಇಡಕ್ ಬೇಕಲ್ಲ, ಅದಕ್ಕೆ ಈ ನಾಟಕ ಮಾಡಕತ್ತಿ. ನನ್ನ ಮುಂದೆ ಹೇಳಕ್ ಬಾ. ಹಿಂಗ ಮಾತಾಡಿದಂದ್ರೆ ತಿರ್ತಿರ್ಗಡೆ ಹೊಡಿತಾನ. ನಡಿಲೆ ನಡಿ, ನಿಂದ ಬಾಳ ದಿಮಾಕಾಗತ್ತಿ, ನಡ್ದ ಬಿಡ್ನಿ. ಕೈ ಬಿಡ್ಬೆ, ನಾ ಎಲ್ಲೂ ಬರಂಗಿಲ್ಲ. ಕೈ ಬಿಡನ್ಯ, ನಾ ಬರೋದಿಲ್ಲ. ನಮ್ಮ ಅಪ್ಪ ಬರೋಣ ಹೇಳ್ತಾನೆ, ನಂಗೆ ಮದುವೆ ಇಷ್ಟ ಇಲ್ಲ. ಇವರಿಬ್ರು ಕೂಡಿ ಕೇಸ ಸೊಸಿ ಮಾತು ಕೇಳಿ ನನಗೆ ಬಾಯಿ ಬಂದಾಗ ಮಾತಾಡಕತ್ತಾಳ. ನಾ ಎಲ್ಲೂ ಬರೋದಿಲ್ಲ, ನಾ ಯಾವನೂ ಮದುವೆ ಆಗೋದಿಲ್ಲ. ನೀ ಮದುವೆಗೆ ನೋಡಾಕ್ ಬಂದಾಗ ನಾ ಹಿಂಗ ತಿರ್ಕರ್ಗತ್ತೆ ಕುಂತ ಬಂದವನ್ ಜಾಡಿಸಿ ಹೋದ್ ಹೊರಗಾಕ್ತಾನೆ. ನಾನೇನು ಚಪ್ಪಲ್ ಚಪ್ಪಲ್ಲೇ ಹೊಡಿತೇನೆ, ನಾನು ಹರ್ ಕಾಲ್ ಮರಿ ತಗೊಂಡು ಹರಿಯೋಂಗ್ ಹೊಡಿತಾನೆ. ನಾ ಈಗತ್ತೆ ನಾ ಹೇಳ್ದಂಗೆ ಇದ್ದಿ ಚಲೋ, ಇಲ್ಲ ಅಂದ್ರೆ ನಿನ್ನ ವಿಷಯ ಎಲ್ಲ ನಿಮ್ಮ ಅಪ್ಪಗೆ ಹೇಳಿ ನಿಮ್ಮ ಅಣ್ಣ ಹೇಳಿ ಹೊಡಿಸಿ ಕೈ ಕಾಲು ಮುರಿಸಿ ಮನ್ಯಾಗ ಕುಂದ್ರಿಸಿ ಬಿಡ್ತಾನೆ. ಹಾಳಾಗಿ ಹೋಗತ್ತ ನೋಡು. ಅವ್ನು ಚಲೋ ಇದ್ದ ಇರ್ತಾನ ಗಂಡ ಮನ್ಯಾಗ. ಇಲ್ಲ ಅಂತಂದು ನಾ ಏನು ಮತ್ತ ನಾ ಗಂಟು ಮುಟ್ಟೆ ಕಟ್ಕೊಂಡು ಓಡೆ ಬಂದ್ಬಿಡಕ್ ನಾ. ಒಂದು ಸಲ ಮದುವೆ ಮಾಡಿ ಕೊಟ್ರೆ ಗಂಡನ ಮನ್ಯಾಗ ಬಿದ್ದು ಸಾಯ್ಬೇಕ. ಇಲ್ಲಂದಿ ನಮ್ಮ ಮನೆಗೆ ಬರೋ ಹರ್ಕತ ನಿನಗಿಲ್ಲ. ಅಲ್ಲೇ ಎಲ್ಲಾರ ಯಾವನಾರ ನೋಡ್ಕೊಂಡು ಅತ್ತ ಹೋಗ್ಬಿಡ್ದು. ಈಗ ನನ್ನ ಕೈ ಬಿಡ್ತೇ ಇಲ್ಲ, ಎಲ್ಲಿ ಕರ್ಕೊಂಡು ಹೊಂಟಿ ನಾನು? ಕೈ ಬಿಡದಿಲ್ಲ, ಒಂದು ಕೋಣೆಯಾಗ ಹಾಕಿ ಕೂಡ ಹಾಕ್ತಾನ ನಡಿ. ಬಿಡಬೇ ನನ್ನ ಕೈನ? ಬಿಡುದಿಲ್ಲ, ಏನ್ ಮಾಡ್ತಿ? ನೀನು ತುಗಿಸಿ ಹೋಗುದು ಬಾಳೋತಿಲ್ಲ, ಆದ್ರೆ ನೀ ಹಡದ್ ತಾಯಿ ಅನ್ಸುಮ್ಮದನ್ನ. ಯವ್ವ ಕೈ ಬಿಡ್ ನಂದು. ಬಿಡುದಿಲ್ಲೇ, ಬಿಡುದಿಲ್ಲ. ಯವ್ವ ಇಲ್ಯಾಕೆ ನನ್ ಕೊನೆ ಕೂಡಕತ್ತಿ ಬೇ? ನಾಯಿಗತೆ ಇಲ್ಲೇ ಬಿದ್ದಾರ. ಯವ್ವ ಬಾಗ್ಲ ತೆಗಿಬೇ, ಯವ್ವ ಯವ್ವ ಬಾಗ್ಲ ತೆಗಿಬೇ ಯವ್ವ. ಅಲ್ಲೇ ನಾಯಿಗತೆ ಬಿದ್ದಿರಂತ ಹೇಳಿ ನಲ್ಲಿ ನಿನಗ. ಹೆಚ್ಚು ಮಾತಾಡಿದಿ ಏನ್ ಕದ ತೆಗೆದು ಕಾಲ ಕೈ ಕಟ್ಟು ಹೋಗಿತ್ತಾನ ಮತ್ತ. ಲೇ ಶಾರಿ, ನಮ್ಮ ಅವ್ವನ ನನ್ನ ಎಳ್ಕೊಂಡು ಬಂದ ಕೋನ್ಯಾಗ ಕೂಡ ಹಾಕೊಟ್ಟ ಇದನ್ನ ಮಾಡಿದಲ್ಲೇ ನೀ. ನಿಂದೈತಿ ನಿಂದೈತಿ, ಈ ಮನ್ಯಾಗ ಬಾಳೆ ಮಾಡ್ಬೇಕು ನೀ. ನೀ ಹೆಂಗೆ ಅನುಭವಿಸ್ತಿ ನರಕ ಹಂಗೆ ಮಾಡ್ತಾನ ಲೇ ಶಾರಿ ನೀನ. ನಮ್ಮ ಅವ್ವನ ಕಡೆಯಿಂದ ನನ್ನ ಹೊಡಿಸಿ ಹಾ ನನ್ನ ಒಳಗೆ ಕೋನ್ಯಾಗ ಕೂಡ ಹಾಕುವಂಗೆ ಮಾಡಿದಲ್ಲೇ ನೀ. ನಾಳೆ ನಾವು ಬರುತ್ತನ, ನಾ ಇಲ್ಲೇ ಇರ್ಬೇಕ, ನನ್ನ ನೋಡಿ ಹೋಗುತ್ತನ, ನಾ ಇಲ್ಲೇ ಇರ್ಬೇಕ. ಹಾಂ, ನಾನು ಹಂಗೆ ಮಾಡಿದಲ್ಲೇ ನೀನು. ನಿನ್ನ ನಿನ್ನ ಬಿಡುದಿಲ್ಲ ಶಾರಿನ, ನಿನ್ನ ಬಿಡುದಿಲ್ಲ, ಸುಮ್ಮನೆ ಬಿಡುದಿಲ್ಲ ಶಾರಿ. ಈ ಕಲಾವತಿನ ಎದುರು ಹಾಕೊಂಡ್ರೆ ನಿನ್ನ ಬಾಳೆ ನಡಿದಿಲ್ಲ ಶಾರಿ, ನಡಿದಿಲ್ಲ. ನೀ ತಿಳ್ಕೊಂಡಂಗಿಲ್ಲ ಶಾರಿ, ನೀನು ಬಿಡುದಿಲ್ಲ ನಾನು ನೋಡಂತೆ. ನನ್ನ ನರಕ ಅನುಭವಿಸಂಗೆ ಮಾಡಿದಿಲ್ಲ ಶಾರಿ, ಏನಿಲ್ದ ನೀನು ಬಿಟ್ಟಿರ್ಕಿಲ್ಲ. ಹ್ಞೂ, ಇನ್ನು ನೀನು ಬಿಡ್ತಾನೆ ನಾನೇ, ನೀನು ಬಿಡ್ತಾನೆ ನನ್ನ ನೋಡುವಂತೆ ಶಾರಿ. ನಾ ಮದುವೆ ಆದ್ರೂ ನಿನ್ನ ನೀ ಸತ್ರ ಬಿಡುದಿಲ್ಲ ನೀನು. ಹಂಗೆ ನರಕ ನರಕ ಅನುಭವಿಸಂಗೆ ಮಾಡ್ತಾನೆ ನಮ್ಮವ್ವ. ಆಕೆ ಮಾತು ಕೇಳಿ ನಾನು ಕೊನೆ ಕೊಡಕ್ಕೆ ನಮ್ಮ ಅವ್ವ ಗೊತ್ತಿಲ್ಲ, ನನಗೆ ಇಷ್ಟ ಇಲ್ಲ ಅಂದ್ರೆ ಮದುವೆ ಮಾಡ್ಬಿಡ್ತಾಳೆ. ನಾಳೆ ಆ ಸೇಡ್ಜಿ ಇದಕ್ಕೆ ಬಾ ಅಂದಿದ್ದ ಅಂಗಡಿಗೆ ಹೋಗಿದ್ನಿ ಅಂದ್ರೆ ಕೈ ತುಂಬ ರೊಕ್ಕ ಕೊಡ್ತಿದ್ದೆ. ಏನಾರ ಬಂಗಾರ ನಕ್ಲೆಸ್ ಅದು ಮಾಡಿಸ್ಕೊಳಕ್ ಬರ್ತಿದ್ದೆ. ನೋಡಿರೋ ಸಾಕಟ್ಟು ಆಸ್ತಿ ಅದ ಅವನ ನೋಡಿ ಅವನ ಗಂಟು ಹಾಕೋಬೇಕಂತ ನಾ ಮಾಡಿದ್ನಿ. ನಮ್ಮ ಅವ್ವ ನೋಡ್ರಿ ಎಲ್ಲ ಹಾಳಗೆನ್ಸಿಲ್ಲ. ಹಿಂಗೆ ನಾಳೆ ಏನಾರ ನಾಳೆ ಹೋಗ್ಲಿಲ್ಲ ಅಂದ್ರೆ ಅವ್ ಮನೆಗೆ ಬಂದಂದ್ರೆ ಏನು ಮಾಡ್ದೆ ಏನು ಮಾಡ್ದು? ಬಂಗಾರ ಮಾಡಿ ಇಲ್ಲಿ ಎಲ್ಲಾರ ಕಿಟಕಿ ಪಡಿಕಿದ್ರಿ ಓಡಿ ಹೋಗ್ಬೇಕಲ್ಲ ನಾ. ಹಾಂ, ಇಲ್ಲಿ ಎಲ್ಲೂ ಕಿಟಕಿ ಇಲ್ಲ, ಏನೂ ಇಲ್ಲ. ಹಂಚತ್ ಹೋಗ್ಬೇಕಂದ್ರೆ ನೆಲ ಮನೆಗೆ ಐತಿ, ಏನು ಮಾಡ್ಲಿ? ನಂದು ಒಂದು ಹಣೆ ಬರೋಣ, ಇಲ್ಲೇ ಬಿದ್ದು ಸಾಯ್ಬೇಕು ನಾ, ಇಲ್ಲೇ ಬೀಳ್ತಾನೆ. ಹ್ಞೂ ವೈನಿ, ನನಗೆ ಈಗ ಫಸ್ಟ್ ಮೊದಲ ಚಾ ಮಾಡೋದು ಹೇಳ್ಕೊಡ್ರಿ. ಹಾಲ್ನಾಗ ಹೆಂಗೆ ಇಡಬೇಕು, ನೀರಾಗ ಹೆಂಗೆ ಇಡಬೇಕು ಅಂತ ಅದನ್ನ ನಾ ಇಡ್ತೇನೆ ರೀ. ಹಾಲ್ನಾಗ ಇಡ್ಬೇಕಂತಂದ್ರೆ ಮೊದಲ ಶಾಂತ ಒಂದು ಬೋಗಣಿ ಇಟ್ಟು ಅದ್ರಾಗ ಒಂದು ಎರಡು ಗ್ಲಾಸ್ ಹಾಲು ಹಾಕ್ಬೇಕು, ಎರಡು ಗ್ಲಾಸ್ ನೀರು ಹಾಕ್ಬೇಕು. ಯಾಕಂದ್ರೆ ನಾವು ಮಂದಿ ಭಾಳ ಅದಾವ ಈಗ. ನೀವೇನು ಮಾಡ್ತಾರಲ್ಲ ಗಂಡ ಹೆಂಡತಿ ಇಬ್ಬರ, ನಿಮ್ಮ ಅತ್ತಿ ಇರೋತನ ಎರಡು ಗ್ಲಾಸ್ ಹಾಲು ಹಾಕಿ, ಗ್ಲಾಸ್ ಅಂದ್ರೆ ಸಣ್ಣ ಸಣ್ಣ ಎರಡು ಗ್ಲಾಸ್ ಹಾಲು ಹಾಕಿ ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕು, ಒಂದು ಚಮಚೆ ಅರ್ಧ ಚಮಚೆ ಚಾ ಪುಡಿ ಹಾಕು, ಹಂಗೆ ನಾಲ್ಕು ಚಮಚ ಸಕ್ಕರೆ ಹಾಕು. ಹಾಕಿ ಚಂದಾಗಿ ಉರಿ ಹಚ್ಚಿ ಹದವಾಗಿ ಸಣ್ಣಗೆ ಕೊತ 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 ಅಂತ ಕುದಿಬೇಕು. ಈಗ ಇಡ್ತಿ ಹ್ಞೂ ವೈನಿ, ಈಗ ಹಾಲಾಗ ಇಡ್ತಾನೆ. ಎರಡು ಗ್ಲಾಸು ಸಣ್ಣ ಸಣ್ಣ ಗ್ಲಾಸ್ಲೆ ಹಾಲು ಹಾಕ್ತೇನೆ. ಎರಡು ಗ್ಲಾಸ್ ನೀರು ಹಾಕಿ ದೀಡ್ ಚಮಚೆ, ಈ ಮಂದಿ ಭಾಳ ಅದಾವಲ್ಲ, ಎರಡು ಚಮಚೆ ಸಕ್ಕರೆ ಚಾಪಡಿ ಹಾಕಿ ಆರು ಚಮಚೆ ಸಕ್ಕರೆ ಹಾಕ್ತೇನೆ. ಹ್ಞೂ ಸರಿ ನೋಡು, ಬರಬ್ಬರ್ ಲಘು ತಲಿ ಬರ್ತತಾಳ. ಹ್ಞೂ ಇಡು ವೈನಿ. ಈ ಕುದಿಯಾಕತ್ತಲ್ಲ, ಇದು ಉಕ್ಕು ಬರಾಕತ್ರ ಏನು ಮಾಡೋದು? ಅದು ಉಕ್ಕು ಬರಾಕತ್ರ ಸೋಸನ್ಗಿಲೆ ಹಿಂಗ ಅಲ್ಲಾಡ್ಸೋದ, ಇಲ್ಲ ಅಂತಂದ್ರ ಉರಿ ನುಂದಿಸಿ ಅದನ್ನ ಕಿಚದಾಗ ಕುದಿಯಾಕಿಡೋದ. ಒಂದಿಟ್ಟು ಕುದ್ರ ಚಲೋ ರುಚಿ ಬರ್ತೈತಿ. ಚಾ ಹಾಕ್ಲಿ ವೈನಿ? ಹ್ಞೂ ಹಾಕ್. ಈಗ ಇದನ್ನ ನಾವಿಬ್ರ ಕುಡಿಯೋಣ ಅಲ್ವಾ? ಅತ್ತಿಗೆ ಮಾವಾಗದು ಎಲ್ಲ ಕೊಡೋಣ. ಈಗ ನಾವಿಬ್ರ ಕುಡಿದ್ ನೋಡೋಣ, ಆಮೇಲೆ ಬೇಕಾರೆ ಅವುಗ ಅಪ್ಪಗ ಕೊಡಕ್ ಬರ್ತೈತಿ. ಚಲೋ ಮಾಡಿರ್ಲಿಲ್ಲ ಅಂದ್ರೆ ಬೈಸ್ಕೋದ್ ಬ್ಯಾಡ್ಲ ವೈನಿ. ಹ್ಮ್ ಮೊದಲ ಕಟ್ಗೆ ನಂದಿಸ್ತಾನೆ ಅಂದ್ರ. ಹೋಯ್ತು ತಗೋನಿ, ನಾವು ಆಟೆ ತಗೊಂಡೆ ಚಾ ಹಾಕ್ತಾನೆ. ಹ್ಞೂ ಹಾಕ್. ನಮಸ್ಕಾರ ರೀ, ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮದರ ಅಂತ ಅನ್ಕೊಂಡೇನಿ. ಇವತ್ತು ವಿಡಿಯೋ ಮಾಡೋದೊಂದು ಸ್ವಲ್ಪ ಲೇಟ್ ಆತ್ರಿ, ಯಾಕಂದ್ರೆ ಹುಷಾರಿರ್ಲಿಲ್ಲ. ಮತ್ತು ಹೇಳ್ಕೊಂಡ್ರೆ ನಿಂದೆಲ್ಲ ಹೇಳ್ಕೊತಿ ಅಂತಾರ. ಈಗ ನಿಮ್ಗೆ ಗೊತ್ತಲ್ರಿ ಬಿಸಿಲು ಎಷ್ಟೈತಿ. ಹಿಂಗಾಗಿ ನನಗೆ ಫೈಲ್ಸ್ ಪ್ರಾಬ್ಲಮ್ ಇತ್ತ. ಹಿಂಗಾಗಿ ಬೆಳಗಾವ್ಗೆ ಹೋಗಿದ್ನಿ ನಾನು ಬೆಳಗ್ಗೆನ. ಬೆಳಗಾವ್ಗೆ ಹೋಗಿ ಅದನ್ನು ಚೆಕ್ ಮಾಡಿಸ್ಕೊಂಡು ಬನ್ನಿ, ಅವರು ಲೇಜರ್ ಆಫೀಸನ್ನು ಮಾಡಿಸ್ಬೇಕಂತಂದ್ರೆ. ಹಾಗಾಗಿ ನಾನು ಈಗ ಭಯ ಆಯಿತು, ಬಿಸಿಲು ಭಾಳ ಐತಿ, ಈಗ ಮಾಡಿಸಿರೋದು ಸರಿ ಬರಲ್ಲ ಅಂತೆಲ್ಲ ಚೆಕ್ ಮಾಡಿಸ್ಕೊಂಡು ಗುಳಿಗೆ ಔಷಧ ತೊಗೊಂಬಂದೇನ್ರಿ. ತೊಗೊಂಬಂದು ಮತ್ತು ಅಲ್ಲಿಂದ ಬಂದಟ್ಟು ಸ್ವಲ್ಪ ಅಡಿಗೆ ಪಡಿಗೆ ಮಾಡ್ಕೊಂಡ್ರಿ, ಎಳೆ ಆತ್ರಲ್ಲ, ಅದಕ್ಕೆ ಈಗ ವಿಡಿಯೋ ಮಾಡತ್ತೇನ್ರಿ. ಬರ್ರಿ, ನಮ್ಮ ಶಾಂತಾಗ ಚಾ ಮಾಡೋದು ಕಲಸಾತನ್ರಿ, ಎಲ್ಲರೂ ಚಾ ಕುಡಿಯನ್ರಿ. ಎಲ್ಲಾರ್ದು ಈಗ ಊಟ ಟೈಮ್ ಆಗೈತಿ. ಇದು ನಾನು ಮಾಡತ್ತಿರೋದು ಹನ್ನೆರಡು ಗಂಟೆಗೆ, ಇದು ಅಪ್ಲೋಡ್ ಆಗ್ಬೇಕಾದ್ರೆ ಎರಡು ಆಕತ್ತೇನೋ ಏನಾಕತ್ತ ಗೊತ್ತಿಲ್ರಿ. ಪೂಜೆನೂ ಮಾಡ್ಬೇಕು ನಾನು. ಬರ್ರಿ, ಮೊದಲು ವಿಡಿಯೋ ನೋಡೋಣ. ನಿಧಾನಕ್ಕೆ ಹಾಕ, ಕೈಯದು ಸುಟ್ಕೊಂಡು. ಹಾಂ, ಇಲ್ಲಿ ತಗೋರಿ ವೈನಿ, ಹಿಂದೆ ಅರ್ಬಿ ಇಡ್ತೇನೆ. ಇದಕ್ಕೂ ಹಾಕಿ ಬಿಡ್ತೇನೆ ರೀ, ಹಿಂದೆ ಅವ್ವ ಬಂದ. ಯಾವ ತಗೋಬೇ, ನಾನ ಮಾಡೇನಿ ವೈನಿ ಹೇಳ್ಕೊಟ್ಟಂಗ ಚಾ ಹೆಂಗಾಗೈತೆ ನೋಡು. ತಾರ ನನ್ನ ಮಗಳ ಹಿಂಗ ಕಲ್ಕೊ. ಶಾರದಾ ನಿಂಗೆ ಪುಣ್ಯ ಹಾಕ್ಲಿವ, ನನ್ನ ಮಗಳಿಗೆ ಚಲೋ ತಮ್ಗೆ ಅಡಿಗೆ ಚಾ ಪಾ ಎಲ್ಲ ಬರುವಂಗೆ ಮಾಡವ. ಆತ್ರಿ ಅತ್ತಿ. ಯವ್ವ ಕುಡ್ದು ನೋಡು, ನಾ ಚಾ ಹೆಂಗೆ ಮಾಡೇನಂತೆ. ಚಲೋ ತಮ್ಗೆ ಆದ್ರ ಚಲೋ ತೆಗೆ ಆಗೈತೆ ಅಂತ ಹೇಳ್ಬೆ, ಇಲ್ಲಂದ್ರೆ ಇಲ್ಲ ಅಂತೇಳಿ ಮತ್ತೆ ಮಾಡಕ್ ಕಲ್ಕೋತನ. ಯವ್ವ ಮಸ್ತ್ ಆಗೈತೆ ನೋಡ ನನ್ನ ಮಗಳ ಚಾ, ಹದವಾಗಿ ಮಸ್ತ್ ಮಾಡಿದೆ ನನ್ನ ಬಂಗಾರ ಚಾ. ಆ ಹೋಟೆಲಾಗ ಕುಡಿತಾವಲ್ಲ, ಕೇಟಿ ಕುಡ್ದಂಗೆ ಕೇಟಿ ಕುಡ್ದಂಗೆ ಆಗತ್ತದ ನೋಡು ನನ್ನ ಮಗಳ. ಹೌದುವೇ, ಚಲೋ ಆಗೈತಿ, ಚಲೋ ಆತ್ ಬಿಡತ್ತ. ಹಂಗಾರ ವೈನಿ ಒಂದೇದ ಚಾ ಮಾಡೋದು ಹೇಳ್ಕೊಟ್ಲ. ವೈನಿ ಇಂದ ಅಡಿಗೆ ಮಾಡೋದು ಹೇಳ್ಕೊಡ್ತಾನಂದೆಲ್ಲ ಸಂಜೆ ಮುಂದೆ. ಹ್ಞೂ, ಇವತ್ತ ಸಂಜೆ ಮುಂದೆ ಬೀನ್ಸ್ ಮುರಿದಿಟ್ಟೆನ, ಬೀನ್ಸ್ ಪಲ್ಯ ಮಾಡಿ ಬ್ಯಾಳಿ ಸಾರು ಮಾಡ್ತಾನೆ, ತೆಳ್ಳನ್ ಬ್ಯಾಳಿ ಸಾರ ಮತ್ತು ರೊಟ್ಟಿ ಅನ್ನ ಹೆಂಗೆ ಮಾಡೋದಂತ ಹೇಳ್ಕೊಡ್ತಾನೆ. ಇವನ್ ಕಲತೆ ಅಂದ್ರೆ ನಿಂಗೆಲ್ಲ ಪಲ್ಯಗಳು ಹದಗಳು ಗೊತ್ತಾಗ್ಬಿಡ್ತಾವ. ಅಷ್ಟು ಕಲಿಸ್ತಾನೆ ಸಂಜೆ ಮುಂದೆ. ಆತನ ಆಯ್ತು ವೈನಿ, ನನಗೆ ಚಾ ಮಾಡೋದು ಬಂತಲ್ಲ ಅಷ್ಟ ಭಾಳ ಖುಷಿ ಆತು. ನಾ ಚಾ ಮಾಡಿದ್ದನ್ನ ನಮ್ಮ ಅಪ್ಪಗೂ ಹಾಕೊಟ್ಟ, ನಾನು ಕುಡಿತಾನೆ. ಹಾಂ, ನನಗರ ಭಾಳ ಖುಷಿ ಆತು. ಯವ್ವ ಕಲಾವತಿಯಲ್ಲಿ ಬಂದಂಗೆ ತಾಗಳೇ ಮಕ್ಕ ತಕ್ಕೊಳತನಂದ್ಲ ಬಚ್ಚಲ ಕರೆದ್ ನಾ ಚಾ ಮಾಡ್ತಾನೆ ಬಾಲೆ ಅಂತೆ. ಆಯ್ಕೆನಾ ಎಲ್ಲೋ ಗೆಳತಿ ಮನೆಗೆ ಹೋಗಿ ಬರ್ತಾನಂತೆ ಕುಣ್ಕೋತ ಹೋದ್ಲು ಕುಣ್ಕಾಲ್ಗಿತ್ತಿ. ನೀ ನಾವು ಹೊರಗಲ್ಲೇ ಹೋಗಿ ಕುಡಿತೀನಿ ತಗೋ. ಹಾಂ ಯಪ್ಪ ಅಂದ್ರ ಈಗ ಆರಾಮದರಲ್ಲ? ಕಣ್ಣಿಂದ ಏನು ತರಾಸದು ಏನಿಲ್ಲಲ್ರಿ ನಸದದು?
ಇಲ್ರಿ ಅತ್ತಿ, ಈಗ ಆರಾಮದನಿ. ಆದರೂ ನನ್ನ ಮಗಳು ಬರಲಿಲ್ಲಲ್ಲ, ಅದು ನನಗೊಂದು ಇದು.
ದೊಡ್ಡಪ್ಪ ಆರಾಮಾತು?
ನಿಂಗೆ ಎಷ್ಟು ಸಲ ಹೇಳೋಣ ಪುಟ್ಟಕ್ಕ, ನನ್ನ ದೊಡ್ಡಪ್ಪ ಅನ್ಬೇಡ ಅಂತೇಳಿ. ಯಾಕೆ ಅಪ್ಪ ಅನ್ನಲ್ಲ?
ಅಪ್ಪ, ನಿನ್ ಕಣ್ಣಿಗೆ ಏನ್ ಮಾಡಿರು?
ಕನ್ನ ನೋವಾಗಿದ್ವಲ್ಲ, ಅವನ್ನೆಲ್ಲ ಆಪ್ರೇಷನ್ ಮಾಡಿ ಸ್ವಚ್ಛ ಮಾಡಿರು ಅಮ್ಮ.
ಏನು ಹೇಳಪ್ಪ ಭೂಪ, ಆರಾಮದಿಯಲ್ಲ ದೇವೇಂದ್ರ? ಹಾಂ ಪುಟ್ಟಕ್ಕ, ನೀ ಆರಾಮದೇನ? ಅಜ್ಜಿ, ನಿಮ್ಮಮ್ಮ ಉಂಡಿ? <laughs> ಇನ್ನ ಇಲ್ವಾ, ಉಣ್ಬೇಕು ಈಗ ಉಣ್ಣೋಣಂತ. ಎಲ್ಲಿ ಹೇಳಿ ನಿಮ್ಮವ್ವ?
ಅವ್ವ ಅಲ್ಲಿ ಒಬ್ರು ಯಾರೋ ಅಜ್ಜ ಬಂದಾರ, ಗಡ್ಡವಲ್ಲ, ಅಜ್ಜನಂತಲ್ಲಿ ಮಾತಾಡಕತ್ತಾರ. ನಾವು ಅಜ್ಜ ಅಪ್ಪನ ನೋಡೋಣಂತ ಬಂದು. ಹ್ಞೂ ಆಯ್ತಪ್ಪ, ಹೋಗಿ ಊಟ ಮಾಡೋಗ್ರಿ ಏನು. ಹ್ಞೂ.
ಮತ್ತು ನೋಡ ಹುಡುಗರೇ, ನಾ ಹಿಂಗಂತ ಸಿಟ್ಟು ಮಾಡ್ಕೋಬೇಡ್ರಿ. ಇಲ್ಲೇ ಹೊಳ ಮಳ ಹಗ್ಲಾಗಗ್ಲ ಆ ಧೂಳೆ ಈ ಧೂಳೆ ಹೊರಗೆ ಅಡ್ಡಾಡಿರ್ತಾರಲ್ಲ, ಕಾಲು ತಕ್ಕೊಳ್ಳೋದ ಇಲ್ಲಿ ನಿಮ್ಮ ಅಪ್ಪನಂತಲ್ಲಿ ಬರಕ್ಕೆ ಹೋಗ್ಬೇಡ್ರಿ. ಅಲ್ಲೇ ನೀವು ಹೊರಗೆ ಇರ್ರಿ, ಪಡಸಾಲ್ಯಾಗ ಕುಂದ್ರಿ, ಓದ್ಕೊಂತ ಮಾಡ್ಕೊಂತ ಅಡುಗೆ ಮನೆಗೆ ಹೋಗ್ರಿ, ಇಲ್ಲಿ ಬರಕ್ಕೆ ಹೋಗ್ಬೇಡ್ರಿ. ಕಾಲು ತಕ್ಕೊಂಡು ಸ್ವಚ್ಛಗೆ ಮಾಡಿ ಬರ್ಬೇಕು. ಧೂಳು ಪಾಳ ಆತಂದ್ರೆ ಅಜ್ಜನ್ಕ ನೀನು ನೋವು ಆಕತಿ. ಆತಜ್ಜಿ, ನಾ ಹೋಗ್ತೇನಿ. ಆದ್ರೂ ಶಾನೆ ಅದಾವಲ್ಲ ಹುಡುಗರು, ಚಂದ ಅದಾವ. ಹ್ಞೂ
ಹ್ಞೂ ಶಾನೆ ಅದಾವ್ರಿ.
ಯವ್ವ, ಏನವ, ಯಾರೋ ಬಂದಿರಂತ ಹುಡುಗರು? ಯಾರು ಯಾರು ಬಂದಿದ್ರು? ಯವ್ವ, ಅದ ಮೊನ್ನೆ ನಮ್ಮ ಶಾರದಾನ ಕರ್ಕೊಂಡ್ ಬಾ ಅಂತ ಹೇಳಿ ಕಳಿಸಿದ್ವು ಅಲ್ವೇ. ಅವ್ನ ಪಾಪ ತನ್ನ ಮಗಳು ಊರ್ಗೊಂಟಿದ್ದ, ಬರುವಾಗೇನ ಶಾರದಾನ ಕರ್ಕೊಂಡ್ ಬಾ ಅಂತ ಹೇಳಿದ್ನಲ್ಲ, ಇಲ್ಲ ಹೇಳ್ಯಾರ ಬಾ ಆಕ್ಯಾರ ಬರ್ತಾಳು ಅಂತಂದೀನಿ. ಅದಕ್ಕೆ ಹೋಗಿದ್ದಂತ ಪಾಪ ಅವ್ರ ಮನೆಗೆ. ಅವ ಅವ್ರ ಅತ್ತಿನ ಸಮಾಧಾನಲೆ ಮಾತಾಡಿರಂತ, ಏನ್ ಅನ್ಲಿಲ್ಲ ಅಂತ, ಎಲ್ಲ ಚಲೋ ಅದಾರಲ್ಬೇ ಅಂತ ಅಂದ. ಏನೋ ನನಗೂ ಗೊತ್ತಿಲ್ಲ ಏನಾಗಿತ್ತು ಏನ್ ಕತಿನೋ. ಆದ್ರ ನಮ್ಮ ಶಾರದವ್ವ ಮತ್ತೆ ಹೊಟ್ಟಿಲ್ ಅದಾಳಂತ ಯವ್ವ. ಹೌದೇನಲ್ಲೇ ಸುಶೀಲಿ, ನನ್ನ ಮೊಮ್ಮಗಳು ಮತ್ತೆ ಹೊಟ್ಟಿಲ್ ಅದಾಳಂತ. ಯವ್ವ, ಎಷ್ಟು ಸ- ಸಂತೋಷದ ವಿಷಯ ಹೇಳಿದೆ ಯವ್ವ ನೀ. ಅಲ್ಲ, ಭಾಳ ಮನಸ್ಸಿಗೆ ಒಂಥರ ಹಿತ ಆಗಾಕತ್ತಿ ಯವ್ವ, ನನ್ನ ಮೊಮ್ಮಗಳು ಮತ್ತೆ ಹೊಟ್ಟಿಲ್ ಅದಾಳಂತ.
ಹೌದನ, ನನ್ನ ಮಗಳ ಮತ್ತೆ ಹೊಟ್ಟಿಲ್ಲದ ಅಂತಾನೆ. ಓ, ನನಗರ ಭಾಳ ಖುಷಿ ಆತು, ಭಾಳ ಖುಷಿ ಆತು ಬಿಡು.
ಹೌದ್ರಿ, ಅದಕ್ಕೆ ಅಣ್ಣ ಹೇಳ್ದ ಹಳ್ಳ ಹೊಳ್ಳಿ ದಾಟಕ್ ಬರೋದಿಲ್ಲ, ಅದಕ್ಕೆ ಮತ್ತಾಕಿನ ಕಳ್ಸುದಿಲ್ಲ, ಅವರ ಬಂದ್ ಬೇಕಾದ್ರೆ ಹೋಗ್ಲಿ, ಅವ್ರ ಹೋಗನ ಬಂದು ಹೋಗನಂತ ಹೇಳಿ ಅಂತ ಅವ್ರ ಅತ್ತಿ. ಈಕೇನೋ ಬರ್ತೇನಂದ್ಲಂತ, ಮುಂಜಾನೆ ಬಂದು ಸಂಜೆ ಕೊಕ್ಕನಂತೆ. ಅದಕ್ಕೆ ಅವ್ರ ಅತ್ತಿ ಬ್ಯಾಡ, ಈಗ ಒಂದು ಹೊಟ್ಟು ಹೋಗಿ ಭಾಳ ದಿವಸ ಆಗಿಲ್ಲ, ಆ ದಡ್ಕಿಗೆ ಪಡ್ಗಿಗೆ ಏನಾರ ಆದ್ರೆ ಏನು ಮಾಡೋ ಚಕ್ಡಿ ದಡ್ಕ್ಯಾಗ ಬ್ಯಾಡ ಅಂತ ಬೈದ್ಲಂತ. ಅನಾನ ಸುಮ್ಮ ಆಗಿದಾಳಂತ ಆಕ್ಯು. ಅದಕ್ಕೆ ಯವ್ವ, ಇವ್ರದ್ದು ಕಣ್ಣು ಆಪರೇಷನ್ ಆಗೈತಿ, ಈಗೇನು ಬೇಡ, ಒಂದು ಹದಿನೈದು ಇಪ್ಪತ್ತು ದಿನ ಹೋಗ್ಲಿ, ಆ ಬರ್ಷಣದದು ಮಾಡಾಕತ್ರ ಎಣ್ಣೆ ಕಮ್ಮರಿ ಇವ್ರಿಗೆ ಬರ್ತೈತಿ. ಅದಕ್ಕೆ ಬೇ ಆ, ಒಂದಿಟ್ಟು ಬೈಕೂಟ ಮಾಡ್ಕೊಂಡು ಹೋಗ್ಬಿಡೋಣ ಬೇ ನೀ ಇದ್ದಾಗನ. ಏನೇನು ಮಾಡೋಣ ಅಂತಂದ್ರೆ ಗಾರ್ಗಿ ವಡಿ, ಆಮೇಲೆ ಹುರಿಕ್ಕಿ ಹೋಳ್ಗಿ, ಕರ್ಚಿಕಾಯಿ, ಮೂರು ಥರ ಸ್ವೀಟ್ ಆಗೋಲ್ಲ ಬೇ. ಆ, ಆ, ಗಾರ್ಗಿ ವಡಿ, ಕರ್ಚಿಕಾಯಿ, ಹುರಿಕ್ಕಿ ಹೋಳ್ಗಿ, ಆ, ಜಿಲೇಬಿ ತಗೊಳ್ಳೋಣ ಬೇ. ಜಿಲೇಬಿ ತಗೊಳ್ಳೋಣ, ಶಂಕರಪಾಳೆ ಶಂಕರಪಾಳೆ ಮನ್ಯಾಗ ಮಾಡಿಬಿಡ್ತಾನೆ. ಐದು ಥರ ಆತು ಸಿಹಿ ಆತ, ಐದು ಥರ ಸಿಹಿ ಆತು, ಖಾರದ್ದು ವಡಿ, ಚಕ್ಲಿ, ಮತ್ತೇನ ವಡಿ ಚಕ್ಲಿ ಅಷ್ಟು ಮಾಡಿಬಿಡ್ತಾನೆ ಬೇ ಖಾರದ. ಮತ್ತು ನಂಗೂ ಗೊತ್ತಾಗೋಲ್ಲ. ಚಪಾತಿ ಒಂದು ನೂರು ಚಪಾತಿ, ಒಂದು ನೂರು ರೊಟ್ಟಿ, ಒಂದು ಐದು ಥರ ಪಲ್ಯ, ಒಂದು ಜೋಳದ ಬಾನ, ಇಷ್ಟು ಮಾಡ್ಕೊನಲ್ವೇ. ಯವ್ವ, ನನ್ನ ಮಗಳ ಮಗಳ ಹೊಟ್ಟಿಲೆ ಈಗ ನನ್ನ ಖುಷಿಗೆ ಏನು ಹಂಗ ಕಾಲು ನೆಲಕ ನಿಲ್ವಲ್ಲ ಬಿಡು ನೀನು. ಆತವ್ವ, ಒಂದು ಎರಡು ಇಬ್ಬರು ಮಂದಿಗೆ ಹೇಳು, ಈಗಿಂದನ ಒಂದು ಹತ್ತು ದಿನ ಹೋಗ್ಲಿ, ಹುರಕ್ಕಿ ಹೋಳಿಗೆ ಕರ್ಚಿಕಾಯಿ ಮಾಡ್ರಾತು. ಚಕ್ಲಿ ಒಂದು ಡಬ್ಬಿ ಮಾಡ್ಕೊ. ಆ, ಎಲ್ಲ ನೂರು ಅಂದ್ರೆ ಎಲ್ಲ ಒಂದೊಂದು ಎರಡು ಎರಡು ನೂರು ಆಗ್ಬೇಕು ಇವು ಸಿವು. ಯಾಕಂದ್ರೆ ಅವರು ಹಂಚೆ ಮನ್ಯಾಗ ತಿನ್ನಕ್ಕೆ ಬೇಕಲ್ವ, ಅದಕ್ಕೆ ಎಲ್ಲ ಸಿಹಿ ಎರಡು ಎರಡು ನೂರು ಆಗಲಿ. ವಡಿ ಚಕಲಿ ಪಕ್ಲಿ ಮಾಡ್ಕೊ. ಮತ್ತು ಖಾರದ ಕೊಡ್ಬಳಿ ಇರ್ತಾವಲ್ಲ ಅದೊಂಥರ ಮಾಡ್ಕೊ. ಮತ್ತು ಇನ್ನೊಂದು ಏನಾರ ನೆನಪಾದ್ರೆ ಹೇಳು, ನಂದು ಮಾಡ್ಕೊಳಕ್ ಬರ್ತೈತಿ. ಹಾಂ ಆತು ಗೋಬಿ, ನಾಳೆ ಇದಕ್ಕೆ ಹೇಳ್ತಾನಲ್ಲಿ, ಅಲ್ಲಿ ಅದಾಳಲ್ಲಿ ಮಲ್ಲವ್ವ, ಎಲ್ಲವ್ವ, ವಿಮ್ಲವ್ವ, ಇವ್ರಿಗೆಲ್ಲ ಹೇಳ್ತಾನೋ ಬರ್ತಾರು. ಬಂದ್ ಕುಳಿ ಅಂದ್ರೆ ಅಷ್ಟ್ರು ಕುಡಿ ಬಡ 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 ಮಾಡಿಬಿಟ್ರಾತು. ಹ್ಞೂ ಹ್ಞೂ ಆ ತಗೋ. ಒಂದಿನ ನಾನು ನನ್ನ ಮೊಮ್ಮಗಳನ್ನ ಭಾಳ ನೋಡ್ಬೇಕನ್ಸಕತ್ತೈತಿ. ಊರಿಗೆ ಹೋಗೋದ್ರಾಗ ಒಂದಿನ ನೋಡಿ ಊರಿಗೆ ಹೋಗ್ತೇನೆ ನಾನು. ಹ್ಞೂ ಬೇ, ಆಯ್ತು. ಈ ಕತೆ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಪಕ್ಕದಾಗ ಅಲ್ಲಿ ಬೆಲ್ ಇರ್ತೈತ್ರಿ, ಬೆಲ್ ಮೇಲೆ ಕ್ಲಿಕ್ ಮಾಡಿರಂದ್ರೆ ನಾನು ನಿಮ್ಮ ಮನೆಗೆ ವಿಡಿಯೋ ಬಿಡ್ತಕ್ಕ ಪಟ್ ಅಂತ ಬರ್ತೇನೆ ರೀ. ಆತ್ರಿ, ಮತ್ತೆ ಏನಾರ ಕೇಳೋದಿದ್ರೆ, ಏನಾರ ಇದು ಮಾಡಿದ್ರೆ ಕಮೆಂಟ್ ಮಾಡ್ರಿ. ನಾ ಅದರ ಅನಿಸಿಕೆನ ವಿಡಿಯೋದಾಗ ಹೇಳ್ತೇನೆ ರೀ. ಯಾರೆಲ್ಲ ಕಮೆಂಟ್ಗೆ ರಿಪ್ಲೈ ಮಾಡಿಲ್ಲ ಅಂತೆಲ್ಲ ಬೇಜಾರು ಮಾಡ್ಕೋಬೇಡ್ರಿ. ನಾವು ವಿಡಿಯೋ ಮಾಡಿ ಮನೆ ಕೆಲಸ ಮಾಡೋದು, ಒಂದೊಂದು ವಿಡಿಯೋ ಮಾಡ್ಬೇಕಂತಂದ್ರೆ ಎಷ್ಟು ಕಷ್ಟ ಆಗಿರ್ತೈತೆ ಅಂತ ಅದು ನಮ್ಗೆ ಗೊತ್ತಾ. ಹಾಗಾಗಿ ರಿಪ್ಲೈ ಮಾಡಿಲ್ಲ ಅಂತ ಇದನ್ನ ಮಾಡ್ಕೊಳಕ್ ಹೋಗ್ಬೇಡ್ರಿ. ನಾನಂತೂ ಲೈಕ್ ಅಂತೂ ಕೊಟ್ಟೆ ಕೊಡ್ತೇನೆ. ನನಗೆ ಸಾಧ್ಯ ಆದಾಗ ನಾನು ಲೈಕ್ ಕೊಟ್ಟೆ ಕೊಡ್ತೇನೆ ರೀ. ಕಮೆಂಟ್ ಅಂತೂ ಎಲ್ಲಾರ್ದು ನೋಡಿರ್ತೇನೆ ರೀ. Thanks ರೀ. ಮತ್ತೆ ನಾಳೆ ಆ, ನಾಳೆ ಅಂತೇನೆ, ಮತ್ತೆ ಸಂಜೆಗೆ ವಿಡಿಯೋದಾಗ ಬರ್ತೇನೆ ರೀ.